ಮೊದಲನೆಯ ಪ್ರಶ್ನೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಯಾವಾಗ ಸ್ಥಾಪಿಸಲ್ಪಟ್ಟಿತು? Option A 1 April 1935, option B 25 March 1947, option C 17 December 1937, option D 15 August 1947. ಸರಿಯಾದ ಉತ್ತರ ಎ 1 ಏಪ್ರಿಲ್ 1935. ಇದರ ಉತ್ತರವು ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಎರಡನೇ ಪ್ರಶ್ನೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಯಾವಾಗ ರಾಷ್ಟ್ರೀಕರಣಗೊಂಡಿತು? Option A 2 September 1950, option B 19 March 1947, option C 1 January 1949, option D 26 June 1950ರಂದು. ಸರಿಯಾದ ಉತ್ತರ ಆಪ್ಷನ್ ಸಿ 1 ಜನವರಿ 1949. ಇದರ ಉತ್ತರವು ಕೂಡ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಮೂರನೆಯ ಪ್ರಶ್ನೆ, ಭಾರತದ ರಿಸರ್ವ್ ಬ್ಯಾಂಕ್ ಬ್ಯಾಂಕ್ ದರ ಎಷ್ಟು? Option A 6%, option B 7.75%, option C 8%, option D 5%. ಸರಿಯಾದ ಉತ್ತರ ಆಪ್ಷನ್ ಬಿ 7.5%. ಇದರ ಉತ್ತರವು ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಮತ್ತೆ ಬೆಳಗ್ಗೆ 6 ಗಂಟೆಗೆ ಸಿಗೋಣ.